ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿಯನ್ನು ಸಲ್ಲಿಸಿಲ್ಲವೇ? ಹಾಗಾದರೆ ಅರ್ಜಿಯ ದಿನಾಂಕವನ್ನು ಮುಂದೂಡಲಾಗಿದೆ. ಆತ್ಮೀಯರೇ, ಸಂತೋಷದ ವಿಷಯ, ಅರ್ಜಿ ಸಲ್ಲಿಸಲು ತಾಂತ್ರಿಕ ದೋಷವಿದೆ. ಇದಕ್ಕೆ ಸೂಕ್ತ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ವಸತಿ ಶಾಲೆಗಳ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ಯಾವುದೇ ಅಪ್ ಟು ಡೇಟ್ ನಿಮಗೆ ಸಿಗಬೇಕಾದರೆ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ಮಾತ್ರವಾಗಿರುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿಗಾಗಿ ಆರನೇ ತರಗತಿ ವಸತಿ ಸಹಿತ ಉಚಿತ ಶಿಕ್ಷಣಕ್ಕಾಗಿ ನವೋದಯ ವಿದ್ಯಾಲಯವು ಅರ್ಜಿಯನ್ನು ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ, ಅಂದರೆ ಬಾಲಕ ಬಾಲಕಿಯರಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿ ಇನ್ನೂ ಸಲ್ಲಿಸಲವೇ? ಅರ್ಜಿ ಸಲ್ಲಿಸಲು ಇಂದಿನ ಕಡೆಯ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಆಗಿತ್ತು. ಆದರೆ ಈಗ ಅರ್ಜಿಯನ್ನು ಮುಂದೂಡಲಾಗಿದೆ. ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ವಿಕಾಸ ನವೋದಯ ಕ್ಲಾಸಸ್ ಆನ್ಗಲ್ನಿಂದ ನಾವು ಆನ್ಲೈನ್ ತರಗತಿಗಳನ್ನು ತರುತ್ತಿದ್ದೇವೆ. ಅದು ಕನ್ನಡ ಮಾಧ್ಯಮದಲ್ಲಿ ನವೋದಯ ಮತ್ತು ಮುರಾರ್ಜಿ ವಸತಿ ಶಾಲೆಗಳಿಗೆ. ಇದರ ಶುಲ್ಕ ಕೇವಲ ಮೂರು ಸಾವಿರ ರೂಪಾಯಿಗಳು. ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸುವರ್ಣ ಅವಕಾಶ. ಅದು ಲೈವ್ ಸೆಕ್ಷನ್, ಅಂದರೆ ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿದೆ. ಯಾವ ತರಗತಿಗಳಿಗೆ ಆನ್ಲೈನ್ ತರಗತಿಗಳು? ಮೂರು, ನಾಲ್ಕು, ಐದು, ಆರನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್, ಮುರಾರ್ಜಿ ಶಾಲೆಗಳ ಪ್ರವೇಶಕ್ಕೆ ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ. ವಿಶೇಷವಾಗಿ ಏಳು ಎಂಟನೇ ತರಗತಿಗೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕೆ ಸಂಪರ್ಕಿಸಿ. ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಅರ್ಜಿಯ ದಿನಾಂಕವನ್ನು ಮುಂದೂಡಲಾಗಿದೆ. ಯಾವ ದಿನಾಂಕದವರೆಗೆ ಅರ್ಜಿಯನ್ನು ಮುಂದೂಡಲಾಗಿದೆ ಎಂಬುದು ಮುಂದಿನ ಭಾಗದಲ್ಲಿ ತಿಳಿಸಲಿದ್ದೇನೆ. ಅರ್ಜಿಯ ಪ್ರಸ್ತುತ ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಾಗಿದೆ. ಏಳು ದಿನಗಳು ಮಾತ್ರ ಅರ್ಜಿ ಸಲ್ಲಿಸಲು ಬಾಕಿ ಉಳಿದ ದಿನಗಳಾಗಿವೆ. ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲವೇ? ಯಾವ ಕಾರಣಗಳಿಂದ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲ? ವಿಕ್ಟರಿ ನವೋದಯ ಬ್ಯಾಚ್ ಯಾವ ತರಗತಿಗೆ? ಏಳು ಮತ್ತು ಎಂಟನೇ ತರಗತಿಗೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಆನ್ಲೈನ್ ಕ್ಲಾಸ್. ಇದರ ಸಮಯ ಬೆಳಗ್ಗೆ ಆರರಿಂದ ಏಳು ಗಂಟೆ. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಿಶೇಷ ಕೋರ್ಸ್ ಆಗಿರುತ್ತದೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ ಎಂಟು ಸಾವಿರ ರೂಪಾಯಿಗಳು. ಇದಕ್ಕಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲವೇ? ಇದಕ್ಕೆ ಕಾರಣ ಒಂದನೆಯದಾಗಿ ಒ ಟಿ ಪಿ ಬಂದ ನಂತರ ಅದನ್ನು ಫೀಡ್ ಮಾಡಿದ ನಂತರ ಆಗ ಪ್ಲೀಸ್ ಟ್ರೈ it again ಎಂದು ಬರುತ್ತದೆ. ಇದಕ್ಕೆ ಕಾರಣವಾಗಿರುತ್ತದೆ. ಅಲ್ಲವೇ ಇದಕ್ಕೆ ಇನ್ನೊಂದು ಕಾರಣ, ನಿಮ್ಮ ಮಗುವಿನ ಆಧಾರ್ ನಂಬರ್ ಜೋಡಣೆ ಆದ ಮೊಬೈಲಿಗೆ ನಂಬರಿಗೆ ಅದಕ್ಕೆ ಇನ್ನೂ ಬೇರೆ ಆಧಾರ್ ಕಾರ್ಡ್ಗಳು ಜೋಡಣೆಯಾಗಿದ್ದರೆ ಆಗ ಈ ಥರ ಬರುತ್ತದೆ. ಇದಕ್ಕೆ ಮಲ್ಟಿಪಲ್ ಕನೆಕ್ಷನ್ ಎಂದು ಕರೆಯುತ್ತೇವೆ. ಭಾರತ ಸಂಸ್ಕೃತಿಯನ್ನು ಪರಂಪರೆಯನ್ನು ಉಳಿಸುವ ಏಕೈಕ ಭಾರತದ ಶಾಲೆ ಅದು ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿಯಾದ ಶ್ರೀ ಸಾಯಿ ಸ್ಕೂಲ್ ಅಳಿಕೆ. ಇದಕ್ಕಾಗಿ ನಾವು ವಿಶೇಷವಾದಂಥ ಕಾರ್ಯಾಗಾರವನ್ನು ನಡೆಸುತ್ತೇವೆ. ಆತ್ಮೀಯರೇ, ಇದು ಬಾಲಕರಿಗೆ ಮಾತ್ರ. ಯಾರಿಗೆ? ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಐದನೇ ತರಗತಿ, ಏಳನೇ ತರಗತಿ ಬಾಲಕರಿಗೆ ಮಾತ್ರ. ಇದಕ್ಕಾಗಿ ನಾವು ಪ್ರವೇಶ ಪರೀಕ್ಷೆಗಾಗಿ ವಿಶೇಷವಾದಂಥ ಕಾರ್ಯಾಗಾರ, ಆನ್ಲೈನ್ ತರಗತಿಗಳಿರುತ್ತವೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಆತ್ಮೀಯರೇ, ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲವಾದರೆ ಇದಕ್ಕೆ ಇನ್ನೊಂದು ಕಾರಣ, ನಿಮ್ಮ ಮಗುವಿನ Aadhaar card up to date ಆಗಿಲ್ಲವಾದರೆ ಇದು ಸಹ ಕಾರಣವಾಗಿರುತ್ತದೆ. ಇದಕ್ಕೆ ಸೂಕ್ತ ಪರಿಹಾರವಿದೆ. ಅರ್ಜಿ ಹಾಕಿಲ್ಲವಾದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಹಾಕಿಕೊಡುತ್ತೇವೆ. ಕರೆ ಮಾಡಿರಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಕನ್ನಡದ ವೆಬ್ಸೈಟಿಗೆ ಭೇಟಿ ನೀಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಇದರ ವಿಳಾಸ V C C Navodaya classes dot com. ಇದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್, ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಕರ್ನಾಟಕದಲ್ಲಿ ಏಕಮಾತ್ರ ಸಂಸ್ಥೆ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ದಿನನಿತ್ಯ ಲೈವ್ ಸೆಕ್ಷನ್ ಅದು ನಮ್ಮದೇ ಆದ ಆ್ಯಪಿನಲ್ಲಿ ಇಂಗ್ಲಿಷ್ ಮಾಧ್ಯಮಕ್ಕಾಗಿ ವಿಶೇಷವಾದಂಥ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ನವೋದಯ ಸೈನಿಕ್ ಆರ್ ಎಮ್ ಎಸ್ ಮೊರಾರ್ಜಿ ಶಾಲೆಗಳಿಗಾಗಿ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಧನ್ಯವಾದಗಳು.